ಅದನ್ನು ಇವತ್ತು ಏಕಾಏಕಿ ವಕ್ಫ್ ಮಂಡಳಿ ಅಂತ ಬಂದಿದೆ. ಇದನ್ನೆಲ್ಲವನ್ನ ಜನಜಾಗೃತಿ ಮಾಡಲಿಕ್ಕೋಸ್ಕರನೇ ನಮ್ಮ ನಾಯಕರುಗಳು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ 3 ತಂಡಗಳಾಗಿ ಮಾಡಿ ಇವತ್ತು ಆರ್ ಅಶೋಕ್ ಇರ್ಬೋದು, ಚಲವಾದಿ ನಾರಾಯಣಸ್ವಾಮಿಯವರು ಇರ್ಬೋದು, ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ 3 ತಂಡಗಳನ್ನ ನಾವು ಮಾಡಿದ್ದೀವಿ. ಮಾಡಿ ಪ್ರತಿ ಜಿಲ್ಲೆಗಳಿಗೆ, ಪ್ರತಿ ತಾಲೂಕುಗಳಿಗೆ, ಆ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಸಾರ್ವಜನಿಕರಿಗೆ ಈಗಾಗಲೇ ನಾವು ಕೊಡಪ್ಪ ಇದು ಸಹಾಯವಾಣಿಯನ್ನು ಸಹ ನಾವು ಮಾಡಿದ್ದೀವಿ. ನಾವು ಅವ್ರ ಹತ್ರ ಒಂದು ಲೆಟ್ರ್ ಬರ್ಸ್ಕೊಂಡು ಅವ್ರಿಗಾಗಿರ್ತಕ್ಕಂಥ ಸಮಸ್ಯೆ ಏನಂತೇಳಿ ನಮ್ಮ ತಂಡದ ಮುಂದೆ ಅದನ್ನು ಮಡಗ್ತಾ ಇದ್ದೀವಿ. ಅದನ್ನು ಸರ್ಕಾರದ ಮಟ್ಟದಲ್ಲಿ ಅವ್ರು ಹೋರಾಟವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಹೆಲ್ಪ್ ಲೈನ್ ಮಾಡಿದ್ದೀವಿ. ಹೆಲ್ಪ್ ಲೈನ್ಗೆ 9 ಜನ ಫೋನ್ ನಂಬರ್ ಕೊಟ್ಟಿದ್ದೀವಿ. ಯಾವುದೇ ಸಾರ್ವಜನಿಕರು ಆ ಹೆಲ್ಪ್ ಲೈನಿಗೆ ಫೋನ್ ಮಾಡಿದ್ರೆ ನೇರವಾಗಿ ಬಂದು ನಮ್ಮ ಆಫೀಸ್ಗೆ ಸಂಪರ್ಕ ಮಾಡಿದರೆ ಆ ವಿಚಾರಗಳನ್ನ ಮಾಡಲಿಕ್ಕೋಸ್ಕರನೇ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಇವತ್ತು ಏಕಾಏಕಿ ಈ ರೀತಿ ಮಾಡ್ತಾ ಹೋದಾಗ ಮುಂದೊಂದು ದಿನ ಅವ್ರ ಕಾನೂನಲ್ಲಿ ಎಲ್ಲಿಗೆ ಬೇಕಾದ್ರೆ ಕೈ ಹಾಕ್ಬೋದಲ್ಲ, ಯಾವ ಪ್ರಾಪರ್ಟಿಗೆ ಬೇಕಾದ್ರೆ ಕೈ ಹಾಕ್ಬೋದಲ್ಲ. ಈ ಹೋಟ್ಲಿದೆ, ಈ ಹೋಟ್ಲನ್ನು ಯಾರೂ ಕೇಳಬೇಕಾಗಿಲ್ಲ, ಯಾರನ್ನೂ ಕೇಳಬೇಕಾಗಿಲ್ಲ. ಅಫೋರ್ಡ್ ಆಸ್ತಿ ಅಂತೇಳಿ ಅವ್ರು ಅರ್ಜಿ ಕೊಟ್ಟು ಅವರೇನೋ ಮಂಡಳಿನಲ್ಲಿ ಮಾಡ್ಕೊಂಡ್ರೆ ಮತ್ತೆ ಅದನ್ನು ನಾವು ಕ್ವಶನ್ ಮಾಡೋಕ್ಕೆ ಬರೋದಿಲ್ಲ. ಕ್ವಶನ್ ಮಾಡ್ಬೇಕಂದ್ರೆ ಅಲ್ಲೇ ಅವ್ರ ಟ್ರಿಬ್ಯುನಲ್ಗೆ ಹೋಗ್ಬೇಕು, ಟ್ರಿಬ್ಯುನಲ್ಗೆ ಹೋಗ್ಬೇಕು ನಾವು. ಈ ಥರ ಸಮಸ್ಯೆಗಳು ಉದ್ಭವ ಆಗಬಾರ್ದು ಅಂತೇಳಿ ಇವತ್ತು ಯಾಕೆ ಈ ವಿಚಾರಗಳನ್ನ ಹೇಳ್ತಾ ಇದ್ದೀವಿ ಅಂದರೆ, ಒಂದು ಕಡೆ ಸ್ವತಃ ಮಂತ್ರಿಗಳು ಹೋಗಿ ಕೂತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕೂತ್ಕೊಂಡು ಮೀಟಿಂಗ್ಗಳು ಮಾಡಿದ್ದಾರೆ. ಕೇಳಿದ್ರೆ ಹೇಳ್ತಾರೆ ನಮಗೆ ಮುಖ್ಯಮಂತ್ರಿಗಳು ಸೂಚನೆ ಮಾಡಿದೆ ಅಂತ ಅವರೇ ಒಪ್ಕೊಂಡ್ರಲ್ಲ. ಮತ್ತು ಅದಾದ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ಪ್ರಾಬ್ಲಮ್ ಶುರು ಆದಮೇಲೆ, ವಿರೋಧ ಪಕ್ಷಗಳು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇಲ್ಲ ಇಲ್ಲ ಅದನ್ನು RTCನ ಬದಲಾವಣೆ ಮಾಡೋಕ್ಕೆ ನಾ ಹೇಳ್ತೀನಿ ಅಂತ ಮುಖ್ಯಮಂತ್ರಿಗಳು ಬರೀ ಬಾಯಲ್ಲಿ ಹೇಳ್ತಾರೆ. ಆಗಿರ್ತಕ್ಕಂಥ RTC ಏನಾಗಿದೆ ಅದನ್ನು ಮತ್ತೆ ಮತ್ತೆ ಅವ್ರ ಹೆಸರು, ರೈತರ ಹೆಸರಿಗೆ, ಯಾವ ಮಠಮಾನ್ಯರ ಹೆಸರಿಗೆ ಅದನ್ನು ಬದಲಾವಣೆ ಮಾಡಿಕೊಡ್ಬೇಕಲ್ಲ, ಗೆಜೆಟ್ ಮಾಡಬೇಕಲ್ಲ ಮತ್ತೆ.